ಆ, ನಿನ್ನೆ ಸೀನಿಯರ್ ಅಡ್ವೊಕೇಟ್ ಭೇಟಿ ಮಾಡಿದ್ವಿ. ಕೆ ಎ ಎಸ್ ರೀ ಎಕ್ಸಾಮ್ಸ್ ಬಗ್ಗೆ ಸುಮಾರು ಒಂದು ತ್ರೀ ಅವರ್ಸು ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ಆದಮೇಲೆ ಆ ಒಂದು ಒಪಿನಿಯನ್ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈ ಒಂದು K A S exams K P S C ನಿಲುವೇನು ಮತ್ತು ಈ ಒಂದು ಸ್ಟೂಡೆಂಟ್ಸ್ ಏನು ಸ್ಟೇ ತೊಗೊಂಬಂದಿರ್ತಾರಲ್ಲ, ಅವ್ರ ಅವ್ರ ಬಗ್ಗೆನೂ ಅಷ್ಟೇ ಎಲ್ಲನೂ ಚರ್ಚೆ ಮಾಡಿದ್ವಿ. ಕೆ ಪಿ ಎಸ್ ಸಿ ಯಾಕೆ ಇಷ್ಟೊಂದು ಮಿಸ್ಟೇಕ್ ಮಾಡ್ತಾ ಇದೆ ಸ್ಟೂಡೆಂಟ್ಸ್ ಬಗ್ಗೆ ಮತ್ತು ಸರ್ಕಾರ ಯಾಕೆ ಇದ್ರ ಬಗ್ಗೆ ಎಚ್ಚೆತ್ಕೊತಾ ಇಲ್ಲ, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದಾಗ ನಾವು ಕನ್ಕ್ಲೂಷನ್ ಏನಪ್ಪ ಅಂತಂದರೆ, ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ಆಲ್ಮೋಸ್ಟು ಒಂದು ಎಕ್ಸಾಮ್ಸ್ ನಡೆಸಾದ್ಮೇಲೆ ಅಷ್ಟೊಂದು ಮಿಸ್ಟೇಕ್ಸ್ ಮಾಡಿ ಎಕ್ಸಾಮ್ಸ್ನ ಒಂದು ಆ, ನಾವು ಪ್ರತಿಭಟನೆ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ಆ ಪ್ರ- ಪ್ರತಿಭಟನೆ ಮಾಡಾದ್ಮೇಲೆ ಒಂದು ಸಿ ಎಮ್ ಸರು ಒಂದು ರೀ ಎಕ್ಸಾಮ್ಸ್ ಮಾಡಬೇಕು ಅಂತ ಆದೇಶ ಹೊಡ್ ಹೊರಡಿಸಿದ್ರು. ವಿತಿನ್ ಟೂ ಮಂತ್ಸಲ್ಲಿ ಕೆ ಪಿ ಎಸ್ ಸಿಯಿಂದ ಕಂಡಕ್ಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದರೆ ಕೋರ್ಟಿಂದ ಯಾವುದೇ ಸ್ಟೇ ಆಗ್ತಾ ಇರಲಿಲ್ಲ. ಈ ಒಂದು ಕೆ ಪಿ ಎಸ್ ಸಿ ಅವರು ಅರ್ಥ ಮಾಡ್ಕೊಬೇಕಾಯ್ತು, ಟೂ ಮಂತ್ಸಲ್ಲಿ ಎಕ್ಸಾಮ್ಸ್ ಮಾಡಬೇಕಾಯ್ತು. ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಕೆ ಪಿ ಎಸ್ ಸಿ ಒಳಗಡೆನೆ ತುಂಬ ಅಂದರೆ ಈ ಒಂದು ಕರಪ್ಷನ್ಗೆ, ಯಾಕೆಂದರೆ ಅದಕ್ಕೂ ಮುಂಚೆ ನಾವು ಪ್ರೀವಿಯಸ್ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿದ್ರಲ್ಲ, ವೀಕ್ ಡೇಸಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಒಂದು ಆ, ಆ, ಮು- ಸ್ವಲ್ಪ ದಿನ ಪೋಸ್ಟ್ಪೋನ್ ಮಾಡಿ ಅಂತಲೂ ಕೇಳಿದ್ವಿ. ಆ ಮೂಮೆಂಟಲ್ಲಿ ಮಾಡಿರಲಿಲ್ಲ. ಮತ್ತು ನಾವು ಕೋರ್ಟು ಕೋರ್ಟಲ್ಲಿ ಹೋಗಿದ್ದಾಗೂ ನಾವು ಕೋರ್ಟಲ್ಲಿ ಕೇಳಿದ್ವಿ, ಅವಾಗಲೂ ಆಗಿರಲಿಲ್ಲ. ಮತ್ತು ಆದಮೇಲೆ ಸೇಮ್ ಡೇ ಇನ್ನೊಂದು ಟೂ ಡೇಸ್ ಎಕ್ಸಾಮ್ಸ್ ಇದೆ ಅಂತಾಗ ಆ ಒಂದು ಈ ಒಂದು ತೇಜಸ್ವಿ ಸೂರ್ಯ ಸರು ಮತ್ತು ಧೀರಜ್ ಮುನಿರಾಜ್ ಸರು ಇವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಒಂದು ಚೇರ್ಮನ್ ಭೇಟಿ ಮಾಡಿ ಈ ಒಂದು ಎಕ್ಸಾಮ್ಸ್ ಬಗ್ಗೆ ಆ, ಚರ್ಚೆ ಮಾಡಿದ್ರು. ಯಾಕೆ ನೀವು ಇಷ್ಟೊಂದು ಅರ್ಜೆಂಟಾಗಿ ಮಾಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿದಾಗ, ಆ್ಯಕ್ಚುಲಿ ಅವರೇ ಹೇಳಿರೋದು ಆ, ಏನಂದರೆ, ಈ ಒಂದು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಜನ ಮೆಂಬರು ಈ ಒಂದು ಅವ್ರದ್ದು ಟರ್ಮ್ ಎಕ್ಸ್ಪೈರ್ ಆಗ್ತಾ ಇದೆ, ಅದು ಅವ್ರಿಗೋಸ್ಕರ ನಾವು ಅವ್ರಿಗೋಸ್ಕರ ನಾವು ಎಕ್ಸಾಮ್ಸ್ ಬೇಗ ಕಂಡಕ್ಟ್ ಮಾಡಿ ಈ ಒಂದು ನೋಟಿಫಿಕೇಷನ್ನ ಬೇಗ ಮುಗಿಸ್ಬೇಕಂತ ಹೇಳ್ತಾ ಇದ್ರು. ಅಂದರೆ ಇದು ಉದ್ದೇಶ ಏನು ಅಂತ ಗೊತ್ತಾಗಿಲ್ಲ ನಂಗೆ ಅವಾಗ್ಲೂ. ಈ ಒಂದು ಕರಪ್ಷನ್ ಮಾಡೋದಕ್ಕೆ ಬೇರೆ ಆ, ನಿಮಗೆ ಬೇರೆ ಕೆಲಸ ಸಿಗ್ಲಿಲ್ವಾ? ಈ ಒಂದು K P S C students ಬಗ್ಗೆನೇ ಬೇಕಾಯ್ತಾ ಅಂತ ಒಂದು ಪ್ರಶ್ನೆ ಉದ್ದು ಆ, ಅವ- ಅಲ್ಲಿ ಉಟ್ಕೊಂಡಿತ್ತು. ಅದಾದಮೇಲೆ ಈ ಒಂದು K P S C exams conduct ಮಾಡಿದಾಗ ಸುಮಾರು ಐವತ್ತರಿಂದ ಅರವತ್ತು ಕ್ವಶನ್ಸು ಕನ್ನಡದಲ್ಲಿ ಮಿಸ್ಟೇಕ್ಸ್ ಮಾಡಿದ್ದಾರೆ. ಅಂದರೆ ಕನ್ನಡ ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ ಮಾಡಿದರು. ಅದರಿಂದ ನಾವು ಪ್ರತಿಭಟನೆ ಮಾಡಿ ಈವನ್ ಸಿ ಎಮ್ ಸರ್ ಅದನ್ನು ಟ್ವೀಟ್ ಮಾಡಿ ರೀ ಎಕ್ಸಾಮ್ಸ್ ಮಾಡಿ ಅಂತ ಹೇಳಿದರು. ಮತ್ತು ಒಂದು ಎರಡು ಮೂರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿನೋ ಅಂತ ಕೇಳ್ಕೊಂಡಿದ್ವಿ. ಅದನ್ನು ಅವರು ಟ್ವೀಟ್ ಮುಖಾಂತರನೇ ಮಾಡಿದರು. But K P S C ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಆ್ಯಕ್ಷನ್ ಮಾ ತೊಗೊಂಡಿಲ್ಲ. ಈ ಒಂದು K P S C re exams ಮಾಡಬೇಕಂತಂದರೆ ಏನೆಲ್ಲ ಮಿಸ್ಟೇಕ್ಸ್ ಆಗಿದೆ, ಅವಾಗ ಒಂದು ಕಮಿಟಿ ರಚನೆ ಮಾಡಿ ನೆಕ್ಸ್ಟ್ ಫರ್ದರ್ ನಾವು ಈ ರೀ ರೀ ಎಕ್ಸಾಮ್ಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ, ರೀ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳಿ ಒಂದು ಡೇಟ್ ಕೂಡ ಅನೌನ್ಸ್ ಮಾಡಿದರು ಕೆ ಪಿ ಎಸ್ ಸಿ ಅವರು ಮೊದಲನೇದಾಗಿ. ಆ ಒಂದು ಎರಡು ತಿಂಗಳಾದಮೇಲೆ December twenty ninth exams conduct ಮಾಡ್ತೀನಿ ಅಂತ ಡೇಟ್ ಬಿಟ್ಟಾದಮೇಲೆ ಮತ್ತೆ ಇವರು ಕೋರ್ಟಲ್ಲಿ ಸ್ಟೇ ಹೋದಾಗ ನಿಮಗೆ ಅಲ್ಲಿ ಅನಿಸುತ್ತೆ ಸ್ಟೂಡೆಂಟ್ಸ್ಗೆ ಸ್ಟೇ ಯಾಕೆ ಹೋದ್ರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ಸ್ಟೇ ಎರಡು ತಿಂಗಳಾದಮೇಲೆ ಯಾಕೆ ಹೋದ್ರು, ಅಷ್ಟು ದಿನ ಯಾಕೆ ಹೋಗಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕು. ಒಂದು ತಿಂಗಳು ಈ ಒಂದು ಒನ್ ಆ್ಯಂಡ್ ಹಾಫ್ ತಿಂಗಳಾಯಿತು, ಒಂದು ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಗಿದೆ ಈ ಕೇಸ್ ಸ್ಟೇ ಕೊಟ್ಟು ಕೋರ್ಟು. ಇಲ್ಲಿವರೆಗೂ ಕೆ ಪಿ ಎಸ್ ಸಿ ಯಾಕೆ ಯಾವುದೇ ರೀತಿ ಅಡ್ವೊಕೇಟ್ಸ್ ಇಟ್ಟು ಆ ಒಂದು ಕಮಿಟಿ ರಿಪೋರ್ಟ್ ಇರ್ಬೋದು, ಕೆ ಪಿ ಎಸ್ ಸಿಲಿ ನಾವು ತೊಗೊಂಡಿರೋ ನಿರ್ಧಾರ ಇರ್ಬೋದು, ಗೌರ್ಮೆಂಟ್ ತೊಗೊಂಡಿರೋ ನಿರ್ಧಾರ ಇರ್ಬೋದು, ಕೋರ್ಟಿಗೆ ಯಾಕೆ ಇಲ್ಲಿವರೆಗೂ ಕೊಟ್ಟಿಲ್ಲ ಅನ್ನೋದು ಪ್ರಶ್ನೆ.
ಮತ್ತು ಅದಾದಮೇಲೆ ನಾವು ರೀ ಎಕ್ಸಾಮ್ಸ್ ಮಾಡ್ತೀವಿ ಅಂತ ಹೇಳಿ ಒಂದು ಸತಿ ಅವ್ರು ಕೊಟ್ಟಾದ್ಮೇಲೆ ಪ್ರಕಟಣೆ ಪ್ರಕಟಣೆ ಹೊರಡಿಸಿದ್ದಾರೆ, ಡಿಸೆಂಬರ್ ಟ್ವೆಂಟಿ ನೈನ್ತ್ ಎಕ್ಸಾಮ್ಸ್ ಮಾಡ್ತೀನಿ ಅಂತೇಳಿ. ಮತ್ತು ರೀಸೆಂಟಾಗಿ ನಿಮಗೆ ಗೊತ್ತಿರಬೇಕು, ಅಡ್ಮಿಟ್ ಕಾರ್ಡ್ ಎಲ್ಲ ಹೊರಡಿಸಿದ್ದಾರೆ, ಕೊಟ್ಟು ಬಿಟ್ಟಿದ್ದಾರೆ. ಇದೆಲ್ಲ ಪ್ರಿಪ್ರೇಷನ್ ಇರಬೇಕಾದ್ರೆ ನೀವು ಯಾಕೆ ಕೋರ್ಟಲ್ಲಿ ಸ್ಟೇ ಆಗಿರೋದನ್ನ ಸ್ಟೇ ವೆಕೇಟ್ ಮಾಡಿಸಿಲ್ಲ? ಇದು ಒಂದು ಕ್ವಶನ್ ಮಾರ್ಕು. ಯಾಕೆ ಮಾಡಿಸಿಲ್ಲ ಅನ್ನೋದು ಕೆ ಪಿ ಎಸ್ ಸಿ ಅವ್ರು ಏನು ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಒಬ್ಬೊಬ್ಬರು ಏನು ಮೆಂಬರ್ಸು ನಮಗೆ ಗೊತ್ತಿರೋ ಬೇರೆ ಮಾಹಿತಿ ಹೇಳಿರೋದು ಅರವತ್ತರಿಂದ ಎಂಬತ್ತು ಕೋಟಿ ದುಡ್ಡು ಮಾಡಿಕೊಂಡು ಹೋಗ್ಬೇಕಂತ ಕೇಳ್ತಾ ಇದ್ದಾರೆ. ಅಂದರೆ ಅರವತ್ತು ಕೋಟಿ ದುಡ್ಡು ಅಂದ ಅವ್ರು ರಿಟೈರ್ಡ್ ಆಗೋಕ್ಕೆ ಮುಂಚೆ ಈ ಒಂದು ಆದಷ್ಟು ಬೇಗ ಮು ಅವ್ರದ್ದು ಟರ್ಮ್ ಮುಗೀತಾ ಇದೆ, ಅದಕ್ಕೋಸ್ಕರ ಅವ್ರು ಬೇಗ ದುಡ್ಡು ಮಾಡ್ಕೊಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರಬೇಕು. ಬಟ್ ಆದರೆ ನಾನು ಸ್ಟೂಡೆಂಟ್ಸಲ್ಲಿ ಹೇಳ್ತಾ ಇರೋದು, ಈ ಒಂದು ಸ್ಟೇ ತೊಗೊಂಬಂದಿರೋದಿರ್ಬೋದು, ಬೇರೆ ಯಾರೆಲ್ಲ ಕೇಸ್ ಹಾಕಿದ್ದಾರೆ, ಇವನ್ ನಿಮಗೆ ಗೊತ್ತಿರಬೇಕು ಪಿ ಎಸ್ ಐ ಕೇಸು ಇದೇ ರೀತಿ ಆಗಿತ್ತು. ಅಂದರೆ ಅವ್ರ ಫಲಿತಾಂಶ ಆರ್ಡರ್ ಕಾಪಿ ಕೊಡಿ ಅಂತ ಹೇಳಿ ಲಿಸ್ಟಲ್ಲಿ ಇನ್ನೂ ಲಿಸ್ಟಲ್ಲಿ ಹೆಸರಿದೆ ಅಂತ ಹೇಳಿದ ತಕ್ಷಣ ಅವರು ಆರ್ಡರ್ ಕಾಪಿ ಕೊಡಿ ಅಂತ ತುಂಬ ಡಿಮ್ಯಾಂಡ್ ಮಾಡಿ ಪ್ರತಿಭಟನೆ ಮಾಡ್ತಾಯಿದ್ರು. ಕೊನೆಗೆ ತನಿಖೆ ಆದಮೇಲೆ ಅವರೇ ಕರಪ್ಟ್ ಮಾಡಿದ್ರು. ಎಷ್ಟೋ ಲಕ್ಷ, ಐವತ್ತರ ಐವತ್ತರವತ್ತು ಲಕ್ಷ ದುಡ್ಡು ಕೊಟ್ಟು ಕರಪ್ಷನ್ ಮಾಡಿ ಅವರು ಕೂಡ ಜೈಲಿಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಇದೆಲ್ಲ ಆಗಿದೆ ಅಂತ ಅಂತ ಅಂದಾಗ ಈ ಒಂದು ಕೇಸ್ ಹಾಕಿರೋರು ಯಾಕೆ ಇಷ್ಟು ಆತುರವಾಗಿ ಕೆ ಪಿ ಎಸ್ ಸಿ ಅವರು ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್ಗೆ ಕೇಸ್ ಹಾಕೋದಕ್ಕೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಾವೇನಾದರೂ ಸಪೋಸ್ ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಸಂಘಟನೆ ಕೂಡ ಈ ಒಂದು ಒಂದು ಸ್ವಲ್ಪ ಮಾಹಿತಿ ಅಂದರೆ ನಮ್ಮ ಹತ್ರ ಆಲ್ರೆಡಿ ಸ್ವಲ್ಪ ಕೆಲವೊಂದು ಪ್ರೂಫ್ಸ್ ಇದೆ, ಅದನ್ನು ಯಾವಾಗ ನಾವು ಎಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ. ನೋಡೋಣ. ಯಾಕೆಂದರೆ ನಮ್ಮ ಹತ್ರ ಇದಕ್ಕೂ ಮುಂಚೆ ಬೇರೆ ಎಕ್ಸಾಮ್ಸ್ ಬಗ್ಗೆ ಒಂದು ಕರಪ್ಷನ್ ಮಾಡಿರೋದ್ರ ಬಗ್ಗೆ ಸ್ವಲ್ಪ ಪ್ರೂಫ್ ಇದೆ. ಅದನ್ನು ಕೂಡ ನಾವು ಒಂದು ಕೆಲವೊಂದು ವಿಡಿಯೋಸನ್ನ ಎಲ್ಲಿ ಕೊಡಬೇಕಂತ ನೋಡಿದ್ವಿ. ಆಲ್ರೆಡಿ ಒಂದು ಸತಿ ನಾವು ಲೋಕಾಯುಕ್ತ ಹೋಗ್ಬಿಟ್ಟು ಆ ವಿಡಿಯೋಸನ್ನೆಲ್ಲ ಇದು ಮಾಡಿದ್ವಿ. ಬಟ್ ಆದರೆ ಲೋಕಾಯುಕ್ತಲ್ಲೂ ಲೋಕಾಯುಕ್ತದಲ್ಲೂ ಅಲ್ಲೂ ಕೂಡ ಆಗಿರೋ ವಿಡಿಯೋಸ್ ಎಲ್ಲ ಮುಂದೆ ಏನಾದರೂ ಆಗ್ತಾ ಇದೆ ಅಂತ ಹೇಳಿದ್ರೆ ಅವಾಗ ನಮಗೆ ಇಂಟಿಮೇಟ್ ಮಾಡಿ ಅವಾಗ ನಾವು ಬರ್ತೀವಿ, ಈ ವಿಡಿಯೋನ ಇಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ ಅಂತಲೂ ಹೇಳ್ತಿದ್ರು. ಬಟ್ ಆದರೂ ನೋಡೋಣ, ನಾವು ಇದಕ್ಕೆ ಮುಂಚೆ ಏನು ನೆಕ್ಸ್ಟ್ ಫರ್ದರ್ ಏನು ಸ್ಟೆಪ್ಸ್ ತೊಗೊಬೇಕಂತದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಆದರೆ ಈ ಒಂದು ಕೆ ಪಿ ಎಸ್ ಸಿ ಯಾಕೆ ಇಷ್ಟೊಂದು ಅಂದರೆ ಕೇಸ್ ಹಾಕಿರೋರ ಬಗ್ಗೆ ಇಲ್ಲ ಒಂದು ಕೇಸ್ ಬಗ್ಗೆ ಅಷ್ಟು ಕಾಳಜಿ ತೋರಿಸ್ತಾ ಇಲ್ಲ, ಮತ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೆ ಅವಾಗ ಅಷ್ಟು ಆತುರವಾಗಿ ಮಾಡ್ತಾಯಿದ್ರಿ ನೀವು. ಯಾವಾಗ ನೀವು ಆಗಸ್ಟ್ ಆಗಸ್ಟ್ ಇರ್ಬೋದು ಮತ್ತು ಜುಲೈ ಇರ್ಬೋದು, ಅದಾದಮೇಲೆ ನೀವು ಇಷ್ಟೊಂದು ಡಿಲೇ ಯಾಕೆ ಮಾಡ್ತಾಯಿದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಒಂದು ಸೀರಿಯಸ್ ಆಗಿ ತೊಗೊಬೇಕು. ಯಾಕೆ ಅಂತಂದರೆ ಸ್ಟೂಡೆಂಟ್ಸ್ ಲಕ್ಷಾಂತರ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ಸ್ ಮಾಡಿ ಬರಿಬೇಕಂತ ಇದ್ದಾರೆ. ಈ ಕೋರ್ಟಲ್ಲಿ ಹೋದರೂ ಕೂಡ ನೀವು ಒಂದು ಕಮಿಟಿಯಲ್ಲಿ ಏನಾಗಿದೆ, ಚರ್ಚೆ ಆಗಿದೆ, ಕಮಿಟಿ ರಿಪೋರ್ಟ್ ಏನು ಬಂದಿದೆ ಅದನ್ನು ನೀವು ಸೊ ಕೋರ್ಟಿಗೆ ಸಬ್ಮಿಟ್ ಮಾಡಿ, ಸ್ಟೇ ವೆಕೇಟ್ ಮಾಡಿಸಿ. ಯಾಕೆ ನೀವು ಇಷ್ಟು ದಿನ ಡಿಲೇ ಮಾಡ್ತಾ ಇದ್ದೀರಾ? ನಾವು ಇಲ್ಲಿವರೆಗೂ ಲಾಸ್ಟ್ ವೀಕ್ ನಿನ್ನೆ ತನಕ ನಾವು ಕೇಳಿದ್ದೀನಿ, ಇನ್ನೂವರೆಗೂ ನೀವು ಯಾವುದೇ ಅಡ್ವೊಕೇಟ್ ಹೋಗ್ಬಿಟ್ಟು ಈ ಒಂದು ಕೇಸ್ ಬಗ್ಗೆ ಏನೂ ನೀವು ಅಪೀಲ್ ಮಾಡೇ ಇಲ್ಲ. ಹಂಗಾಗಿ ಈ ಒಂದು ಮೊನ್ನೆ ನೀವು ಹಾಲ್ ಟಿಕೆಟ್ ಮುಟ್ಟಿ ಬಿಟ್ಟು ಬಿಟ್ಟಿದ್ದೀರಾ, ಹಾಲ್ ಟಿಕೆಟ್ ಹಿಡ್ಕೊಂಡೋಗಿ ಅವರು ಸ್ಟೇ ಅದನ್ನು ಏನು ಕಂಟೆಂಪ್ಟ್ ಹೋಗಿದ್ದಾರೆ. ಈ ಒಂದು ಯಾರು ಯಾರು ಸ್ಟೇ ತೊಗೊಂಬಂದಿದ್ದಾರೆ, ಇಲ್ಲಿವರೆಗೂ ಯಾಕೆ ಅಡ್ಮಿಟ್ ಕಾರ್ಡ್ ಬಿಟ್ಟಿದ್ದೀರಾ ಅಂತೇಳಿ, ನೀವು ಯಾಕೆ ಇನ್ನೂ ಏನು ಮಾಡ್ತಾ ಇಲ್ಲ ಅಂತೇಳಿ ನಮ್ಮ ಸಂಘಟನೆ ಕೂಡ ಈ ಒಂದು case K S re exam ಮಾಡಬೇಕು ಅಂತ ಏನು ಸ್ಟೇ ಇದೆ, ಅದನ್ನು ಧಾರವಾಡದ ಹೈಕೋರ್ಟಲ್ಲಿ ನಾವು ಒಂದಷ್ಟು ಒಂದು ಹತ್ತು ಜನ ಸ್ಟೂಡೆಂಟ್ಸು ಈ ಒಂದು ಇಂಪ್ಲೀಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಒಂದಾಗಿ ಈ ಒಂದು ಎಕ್ಸಾಮ್ಸ್ ಬಗ್ಗೆ, ಈ ಒಂದು ಎಕ್ಸಾಮ್ ರೀ ಎಕ್ಸಾಮ್ ಆಗ್ ಆಗಲೇಬೇಕು. ಯಾಕೆ ಅಂತಂದರೆ ಅವರು ಒಬ್ಬರೊಬ್ಬರೆ ನಾವು ಸಾವಿರ ಜನ ಹೋಗ್ತೀವಿ. ಯಾಕೆಂದರೆ ಇಂಪ್ಲೀಟ್ ಮಾಡಿ ಎಕ್ಸಾಮ್ಸ್ ರೀ ಎಕ್ಸಾಮ್ ಆಗಬೇಕಂತೇಳಿ ಸರ್ಕಾರನೂ ಈ ಒಂದು ಸ್ಟೂಡೆಂಟ್ಸ್ಗೆ ಎನ್ಕರೇಜ್ ಮಾಡಬಾರ್ದು. ಯಾಕೆಂದರೆ ಆ ಒಂದು ಕ್ಯಾಂಡಿಡೇಟ್ಸು ಈ ಒಂದು ಸ್ಟೇ ಹೋಗೋದಕ್ಕೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ. ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗಲ್ಲ ಅನ್ನೋದ್ರ ಬಗ್ಗೆ ಗೊತ್ತೇ ಇರಲ್ವಲ್ಲ, ಮಾಹಿತಿನೇ ಇರಲ್ಲ. ಫಸ್ಟ್ ಥಿಂಗ್ ಏನಾದ್ರು ಅವ್ರ ರಿಸಲ್ಟ್ ಬಿಟ್ಟು ಅವ್ರ ಲಿಸ್ಟಲ್ಲಿ ಹೆಸರು ಇದ್ದರೆ ಏನೋ ಅಂತ ಹೇಳ್ಬೋದಾಯ್ತು. ಮತ್ತು ಏನೋ ಕೀ ಆನ್ಸರ್ ಬಿಟ್ಟಿದ ತಕ್ಷಣ ಸೆಲೆಕ್ಟ್ ಆಗ್ತೀನಿ ಅಂತ ಏನು ಅದರಲ್ಲಿ ಲಿಸ್ಟಲ್ಲಿ ಅವ್ರಿಗೇನು ಕೆ ಪಿ ಎಸ್ ಸಿಯಿಂದ ಏನೋ ಮಾಹಿತಿ ಕೊಟ್ಟಿದ್ರೆ ನೀವು ಸೆಲೆಕ್ಟ್ ಆಗ್ತೀರಾ ಇಲ್ಲ ನೀವು ಕೇಸ್ ಹಾಕಿ ಅಂತೇಳಿ, ಅದ್ರ ಬಗ್ಗೆ ಎಲ್ಲ ತನಿಖೆ ಆಗಬೇಕು ಫಸ್ಟು. ಯಾಕೆ ಅಂತಂದರೆ ಈ ಒಂದು ಸ್ಟೂಡೆಂಟ್ಸ್ ಇರ್ಬೋದು, ಈವನ್ ನೀವು ನೀವು ಸೆಲೆಕ್ಟ್ ಆದಮೇಲೂ ಕೂಡ ನಾವು ಸುಮ್ಮನೆ ಅಂತೂ ಬಿಡಲ್ಲ, ಈ ಒಂದು ತನಿಖೆ ಆಗಲೇಬೇಕಾಗುತ್ತೆ. ಯಾಕೆಂದರೆ ನೀವು ಸುಮ್ಮನೆ ಇಲ್ಲಿ ಕೋರ್ಟಲ್ಲಿ ನೀವು ಸ್ಟೇ ತೊಗೊಂಡು ಬೇರೆ ರೀತಿ ಇರ್ಬೋದು, ಬೇರೆ ಸ್ಟೂಡೆಂಟ್ಸ್ ಬರೀ ಅವ್ರು ಒಬ್ಬರೇ ಅಂತಲ್ಲ, ಯಾರೇ ಕೋರ್ಟ್ಗೆ ಹೋಗಿರೋರು ಅವರೆಲ್ಲರದ್ದು ನೇಮ್ ಇರುತ್ತೆ. ಅವರೆಲ್ಲರ ಮೇಲೂ ಯಾರು ಸೆಲೆಕ್ಟ್ ಆದಮೇಲೂ ಕೂಡ ಈವನ್ ನಾವು ಅದನ್ನು ತನಿಖೆ ಮಾಡಿಸೇ ಮಾಡಿಸ್ತೀವಿ. ಯಾಕೆ ಅಂತಂದರೆ ಈ ಒಂದು ಕೆ ಪಿ ಎಸ್ ಸಿ ಅವರು ಯಾವ ರೀತಿ ನಿಲುವು ತೊಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಈ ಕಡೆ ಪ್ರಾಮಾಣಿಕ ಓದ್ತಾ ಇದ್ದಿರೋರಿಗೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಕರಪ್ಷನ್ ಮಾಡೋರಿಗೆ ಸಪೋರ್ಟ್ ಮಾಡ್ತೀರಾ, ನಮಗಂತೂ ಖಂಡಿತ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಖಂಡಿತ ನೀವು ಮಾಹಿತಿ ಕೊಡಲೇಬೇಕಾಗುತ್ತೆ, ನೀವು ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗುತ್ತೆ ಸ್ಟೂಡೆಂಟ್ಸ್ಗೆ. ಇಷ್ಟೊಂದೆಲ್ಲ ನೀವು ನಿಮ್ಮದೇ ಮಿಸ್ಟೇಕ್ ಇದೆ ಕೆ ಪಿ ಎಸ್ ಸಿ ಅವರು. ನೀವು ಯಾವುದೇ ರೀತಿ ಹೋದ್ರೆ ಈ ಕಡೆ ಕೋರ್ಟ್ಗೆ ಹೋಗಿರೋರ್ದು ಅಷ್ಟೇ, ಈ ಕಡೆ ಸ್ಟೂಡೆಂಟ್ಸ್ ವೆಯ್ಟ್ ಮಾಡ್ತಾ ಇರೋದು ಎಲ್ಲ ನಿಮ್ಮದೇ ಮಿಸ್ಟೇಕ್ ಇದೆ. ಈಗ ನೀವು ಅಡ್ಮಿಟ್ ಕಾರ್ಡ್ ಓಡಿಸಿದ್ದೀರಾ, ಮತ್ತು ನೀವು exams twenty nine exams conduct ಮಾಡ್ತೀನಿ ಅಂತ ಹೇಳಿದಿರಾ, exams twenty nine December exams conduct ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿವರೆಗೆ ಯಾಕೆ ಡಿಲೇ ಮಾಡ್ತಾ ಇದೀರಾ ಅಂತ ಗೊತ್ತಾಗ್ತಿಲ್ಲ. ಕೋರ್ಟಲ್ಲಿ ಇರೋ ಕೇಸ್ನ ಸ್ಟೇ ವೆಕೇಟ್ ಮಾಡಿಸಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ಬೋದಾಯ್ತಲ್ವಾ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಸ್ಟೂಡೆಂಟ್ಸ್ಗೆ ಕ್ಲಾರಿಟಿ ಬೇಕು. ಇದನ್ನೆಲ್ಲ ನೋಡಿಕೊಂಡು ಸರ್ಕಾರಕ್ಕೂ ನಾನು ಕೇಳ್ತಾ ಇರೋದೇನಪ್ಪ ಅಂದರೆ, ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ಆಟ ಆಡ್ತಾ ಇರೋದನ್ನ ಈ ಒಂದು ಬ್ರೇಕ್ ಹಾಕಬೇಕಾಗುತ್ತೆ. ಈ ಕೆ ಪಿ ಎಸ್ ಸಿಲಿ ಏನು ಆಟ ಆಡ್ತಿದ್ದಾರೆ ಈ ಮೆಂಬರ್ಸ್ ಇರ್ಬೋದು, ಎಲ್ಲರದ್ದು ಅಷ್ಟೇ, ಈ ಒಂದು ಸೆಕ್ರೆಟ್ರಿಗೂ ಒಂದು ಡೈರೆಕ್ಷನ್ ಕೊಡಿ, ಕೆ ಪಿ ಎಸ್ ಸಿ ಕಮಿಟಿಗೂ ಒಂದು ಡೈರೆಕ್ಷನ್ ಕೊಟ್ಬಿಟ್ಟು ಈ ಒಂದು ಸ್ಟೇ ವೆಕೇಟ್ ಮಾಡಿಸಿ ಆದಷ್ಟು ಬೇಗ ಡಿಸೆಂಬರ್ ಟ್ವೆಂಟಿ ನೈನ್ತ್ ಏನು ಎಕ್ಸಾಮ್ಸ್ ಇದೆ ಅದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಕ್ಲಾರಿಫಿಕೇಶನ್ ಕೊಡಬೇಕಾಗುತ್ತೆ ಸ್ಟೂಡೆಂಟ್ಸ್ಗೆ. December twenty ninth exams conduct ಮಾಡ್ತೀರಾ ಇಲ್ವಾ ಅಂತ ಒಂದು ಕ್ಲಾರಿಫಿಕೇಶನ್ ಕೊಡಿ, ಇಲ್ಲ ಸ್ಟೇ ವೆಕೇಟ್ ಮಾಡಿಸ್ತೀರಾ ಇಲ್ವಾ ಅಂತ ಹೇಳಿ. ಇಲ್ಲಿವರೆಗೂ ನೀವು ಹಂಗೆ ಬಿಟ್ಕೊಂಡು ಹೋಗ್ತಾ ಇದ್ರೆ ಸ್ಟೂಡೆಂಟ್ಸ್ ಏನಂತ ಹೋಗ್ಬೇಕು ಹೇಳಿ? ದಯವಿಟ್ಟು ಇದನ್ನೆಲ್ಲ ಸರ್ಕಾರನೂ ಇದನ್ನೆಲ್ಲ ಒಂದು ಆದಷ್ಟು ಬೇಗ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳ್ಕೊತಾ ಇದೀನಿ. Thank you so much. ನಮಸ್ಕಾರ.